ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಬೆಳಗಿನ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಇವತ್ತು ಶುಕ್ರವಾರ. ಇನ್ನು mantralayದಲ್ಲೇ ಇದ್ದೀವಿ ನಾವು. ಇವತ್ತು ಸಾಯಂಕಾಲ ಹೋಗಬೇಕು. ನಮಗೆ ಹಾಸನ mantralya ಬಸ್ ಸಂಜೆ ಇದೆ. ಸಾಯಂಕಾಲ 4-5 ಗಂಟೆಗೇನೋ ಇದೆ ಅಂದ್ಕೊತೀನಿ. ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮೆಲ್ಲ ಹೋಗ್ತಾ ಇರೋದು. ಇವತ್ತು ಚೆಕ್ಔಟ್ ಮಾಡಬೇಕು ಮಧ್ಯಾಹ್ನಕ್ಕೆ. ಇವಾಗ ಇನ್ನೊಂದು ನಮ್ಮ ಮನೆಯವ್ರು ಹೋಗಿದ್ದಾರೆ ಆಗಲೇ ದೇವಸ್ಥಾನ ಹತ್ರ. ಇವಾಗ ನಾನು ರೆಡಿಯಾಗಿದ್ದೀನಿ, ಈಗ ನಾನು ಹೋಗಬೇಕು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಮೊನ್ನೆ ಯಾವತ್ತು ಬುಧವಾರ ಬೆಳಗ್ಗೆ ಬಂದಿದ್ದು, ಬುಧವಾರ, ಗುರುವಾರ, ಶುಕ್ರವಾರ, ಇವತ್ತಿಗೆ 3 ದಿನ ಇಲ್ಲೇ mantralayದಲ್ಲೇ ಇದ್ವಿ. ಇವಾಗ ಇನ್ನೊಂದು ಸಲ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ದರ್ಶನ ಮಾಡಿಕೊಂಡು ಪ್ರಸಾದ ಮಾಡಿಕೊಂಡು ಬಂದು ರೂಮ್ ಚೆಕ್ಔಟ್ ಮಾಡಬೇಕು. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಯಾರಾದರೂ mantralayಕ್ಕೆ ಬರೋರಿದ್ದರೆ ಬರ್ರಿ. ನೀವು ಆನ್ಲೈನಲ್ಲಿ ನಮಗೆ ರೂಮ್ ಬುಕ್ ಆಗಿಲ್ಲ ಅಂತ ಅಂದ್ಬಿಟ್ಟು ನೀವು ಡಿಲೇ ಮಾಡಬೇಡಿ. ಯಾಕಂದರೆ ನೀವು ಇಲ್ಲಿ ಬಂದು ವಿಚಾರಿಸಿದ್ರೆ ನಿಮಗೆ ರೂಮ್ ಸಿಗ್ತವೆ. ಅಂದರೆ ಒನ್ ಡೇಗೆ ರೂಮು, ದೇವಸ್ಥಾನದ ಏನು ಮಠಗಳಿದೆ ನೋಡಿ, ಅದು ಒಂದು ದಿನಕ್ಕೆ ಮಾತ್ರ ಸಿಗುತ್ತೆ ಅಷ್ಟೇ, ಒಂದು ನೈಟ್ಗೆ. ಈಗ ಇವತ್ತು ನಾವು ಬೆಳಗ್ಗೆ 6 ಗಂಟೆಗೆ ಬಂದು ಬುಕ್ ಮಾಡಿದ್ವಿ ಅಂದರೆ ಮತ್ತೆ ನೆಕ್ಸ್ಟ್ ಡೇ 6 ಗಂಟೆಗೆ ಕ್ಲೋಸ್ ಮಾಡಬೇಕು. ಯಾಕಂದರೆ ನಾವು 3 ದಿನ, 2 ದಿನ 3 ದಿನ ಇರ್ತೀವಿ ಅಲ್ವಾ, ಹಂಗಾಗಿ ನಾವು ಏನೋ ಲಾಡ್ಜಲ್ಲೇ ತೊಗೊಂಡ್ವಿ. ಇದು ಅವ್ರು ನಿಮಗೆ ಹೇಳ್ತಾರೆ 2,000 2,500 ಅಂತ ಹೇಳ್ತಾರೆ. ಸ್ವಲ್ಪ ನೀವು ಮಾತಾಡಿದ್ರೆ ಕಮ್ಮಿ ಮಾಡಿ ಕೊಡ್ತಾರೆ. ಇದು ನಾವು ಮಾಡಿರೋದು 1,500 ಅನ್ಕೊತೀನಿ, 1,500 ಅನ್ಕೊತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. mantralayದ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಯಾಕಂದರೆ ನನಗೆ ಗೊತ್ತಿರೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಷ್ಟಲ್ಲಿಗೆ 4 ಸಲ ದರ್ಶನ ಆಯಿತು. ಬುಧವಾರ ಬೆಳಗ್ಗೆ, ಸಂಜೆ, ಮತ್ತು ಗುರುವಾರ ಬೆಳಗ್ಗೆ, ಮತ್ತು ಸಂಜೆ, ಇವತ್ತು ಬೆಳಗ್ಗೆ. ಈಗ ಐದು ಸಲ ದರ್ಶನ ಆಗುತ್ತೆ ರಾಘವೇಂದ್ರ ಸ್ವಾಮಿ ಅವ್ರದ್ದು, ಅಂದರೆ ರಾಯರದು 5 ಸಲ ದರ್ಶನ ಆಗುತ್ತೆ. ಬನ್ನಿ ಹೋಗೋಣ, ಟೈಮ್ ಆಗಿದೆ. ಆವಾಗಲೇ ಹೋಗಿ ಪ್ರದಕ್ಷಿಣೆ ಹಾಕ್ಕೊಂಡು ನಾನು ಹೆಜ್ಜೆ ನಮಸ್ಕಾರ ಹಾಕ್ತಾಯಿದ್ದೀನಿ. ನಮ್ಮ ಮನೆಯವರು 21ಏನೋ ಹಾಕ್ತಾಯಿದ್ದಾರೆ. ಬನ್ನಿ ಇವಾಗ ಹೋಗೋಣ. ಹೋಗಿ ಏನಾದರೂ ತೋರ್ಸಂಗಿದ್ರೆ ತೋರಿಸ್ತೀನಿ ನಿಮಗೆ. ರೂಮು ಚೆನ್ನಾಗಿದೆ ನೋಡಿ, ನಮ್ಮ ರಾಯರ ದರ್ಶನ ಮಾಡ್ಕೊಳ್ಳಿ ನೀವು. ಆ ರೂಮು ಸಿಂಪಲ್ಲಾಗೆ ಚೆನ್ನಾಗಿದೆ. ಒಂದು ಬೆಡ್ ಇದೆ, ಮತ್ತು ಅಟ್ಯಾಚ್ ಟಾಯ್ಲೆಟ್ ಇದೆ. ಹಾಗೆ ಒಂದು ಬ್ರಷನ್ನು ಕೊಟ್ಟಿದ್ದಾರೆ, ವಾಶ್ ಬೇಷನ್ ಇದೆ, ಚೆನ್ನಾಗಿದೆ, ಸಾಕು. ದೇವಸ್ಥಾನಕ್ಕೆ ಹೋದರೆ ಬರೋದು ರೂಮಲ್ಲಿ ಮಲಗೋದು ಅಷ್ಟೇ ಅಲ್ಲ, ಏನು ಜಾಸ್ತಿ ಏನು ಬೇಕಾಗಲ್ಲ. ಇಲ್ಲೇ ದೇವಸ್ಥಾನ ಹತ್ರನೇ ನಾವು ಏನು ಹರೇ ಕೃಷ್ಣ ಅಂತ ಅಂದ್ಬಿಟ್ಟು ಇದು ಲಾಡ್ಜ್ ಹೆಸರು. ತೋರಿಸ್ತೀನಿ ನಾನು ನಿಮಗೆ. ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. ಇವಾಗ ದೇವಸ್ಥಾನಕ್ಕೆ ಹೋಗಿ ಚಳಿ ಇದೆ. mantralyaಕ್ಕೆ ಬರ್ಬೇಕಂದ್ರೆ ಈ ಟೈಮ್ ಬರಬೇಕು, ಯಾಕಂದರೆ ಇವಾಗ ಚಳಿ ಇದೆ ಅಲ್ಲ, ಮತ್ತು ಸೆಕೆ ಕಮ್ಮಿ ಇದೆ, ಚಳಿ ಇದೆ. ಈ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಚಳಿ ಇದೆ. ನಾವು ಈ ಟೈಮ್ ಬಂದಿದ್ದೆ ಚೆನ್ನಾಗಿದೆ, ಯಾಕಂದರೆ ಸೆಕೆ ಇಲ್ಲ. ಸೆಕೆ ಏನು ರಾತ್ರಿ ಟೈಮ್ ಕೂಡ ಇರೋಕ್ಕಾಗಲ್ಲ, ಅಷ್ಟು ಸೆಕೆ ಇರ್ತಾ ಇತ್ತು. ಈ ಸಲ ಚಳಿ ಇದೆ. ಬನ್ನಿ ಇವಾಗ ಹೋಗೋಣ. ಹೋಗಿ ಇವಾಗ ನಾನಿಲ್ಲಿ ದೇವಸ್ಥಾನ ಹತ್ರ ಬಂದಿದ್ದೀನಿ. ನಮ್ಮ ಮನೆಯವರು ಅವಾಗಲೇ ಬಂದರು, ಯಾಕಂದರೆ ಅವರು ಸ್ವಲ್ಪ ನಿಧಾನಕ್ಕಲ್ವಾ ಏನು ಪ್ರದಕ್ಷಿಣೆ ಹಾಕೋದು, ಹಾಗಾಗಿ ಅವರು ಬೇಗನೆ ಬಂದರು. ನಾನು ಇವಾಗ ಬಂದೆ, ಯಾಕಂದರೆ ನಾನು ಬೇಗ ಬೇಗ ಹಾಕ್ಬಿಡ್ತೀನಿ ಎಲ್ಲ ಪ್ರದಕ್ಷಿಣೆನ, ಹಾಗಾಗಿ ನಾನು ಸ್ವಲ್ಪ ಲೇಟಾಗೆ ಬಂದೆ. ಇವತ್ತು ಸ್ವಲ್ಪ ಲೇಟಾಗೆ ಎದ್ವಿ. ಇವಾಗ ಏನಿಲ್ಲ, ಇವಾಗ ದರ್ಶನ ಮಾಡಿಕೊಂಡು ಪ್ರಸಾದ ಮುಗಿಸ್ಕೊಂಡು ಇವತ್ತು ಊರಿಗೆ ಹೋಗೋದು. ಇವಾಗ ಸಾಯಂಕಾಲ ಇದೆ, 5 ಗಂಟೆಗಿದೆ ಹಾಸನ್ mantralya bus, ಹಾಗಾಗಿ 5 ಗಂಟೆವರೆಗೂ ಅಲ್ಲ ಅಂತ ಅಂದ್ಬಿಟ್ಟು ಇವಾಗ ಇನ್ನೊಂದು ಸಲ ದರ್ಶನ ಮಾಡಿಕೊಂಡು ಹೋಗೋಣ. ಅಲ್ಲಿಗೆ ಐದು ಸೇವೆ ಹಾಕ್ತವೆ ಅಂತ ಅಂದ್ಬಿಟ್ಟು ಇವಾಗ ಬಂದೀನಿ ನೋಡಿ. ಇವತ್ತು ಶುಕ್ರವಾರ ಆದ್ರೂ ಎಷ್ಟೊಂದು ಜನ ಇದ್ದಾರೆ ಅಂತ. ಇನ್ನೇ ನಾಳೆ ಶನಿವಾರ ಭಾನುವಾರ ವೀಕೆಂಡ್ ಇರುತ್ತೆ ಅಲ್ವಾ, ಹಾಗಾಗಿ ತುಂಬ ಜನ ಬರ್ತಾ ಇರ್ತಾರೆ. ನಾಳೆ ಇನ್ನು ಶನಿವಾರ ತುಂಬ ಜನ ಬರ್ತಾರೆ. ಬನ್ನಿ ಮಾಂಚಲಮ್ಮ, ಫಸ್ಟ್ ಮಾಂಚಲಮ್ಮ ದೇವಿಯ ದರ್ಶನ ಮಾಡಿಕೊಂಡು ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ.
ಇವಾಗ ಪ್ರದಕ್ಷಿಣೆ ಹಾಕ್ಕೊಂಡು ಹಾಗೆ ದರ್ಶನ ಮಾಡಿಕೊಂಡು, ರಾಯರ ದರ್ಶನ ಮಾಡಿಕೊಂಡು ಇವಾಗ ಹೊರಗಡೆ ಬಂದ್ವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಮ್ಯೂಸಿಯಮ್ಮು. ಇದು ತುಂಬ ದಿನದಿಂದ ಅಂದರೆ ಬಂದಾಗೆಲ್ಲ ಅಂದ್ಕೊತಿದ್ದೆ ಹೋಗೋಣ ಅಂತ, ಹೋಗಿರಲಿಲ್ಲ. ಈ ಸಲ ಹೋಗೋಣ ಮ್ಯೂಸಿಯಮ್ಮು ಅಂದರೆ ಏನೇನೆಲ್ಲ ಇದೆ ನೋಡೋಣ ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇಲ್ಲಿ ಏನು ರಾಯರ ಮಠದಲ್ಲೇ ಆಗಲಿ, ಇಲ್ಲಿ ಮ್ಯೂಸಿಯಂ ಒಳಗಡೆನೇ ಆಗಲಿ ಫೋನ್ ಅಲೋ ಇಲ್ಲ. ಇಲ್ಲಿ ಮ್ಯೂಸಿಯಂ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಬಂದು ನಾವೊಂದು ಪರ್ಸು ಕೂಡ ತೊಗೊಂಡೋಗೋ ಹಾಗಿಲ್ಲ ಒಳಗಡೆ. ಒಂದು ನಾವೇನು ಅಮೌಂಟ್ ಇಟ್ಕೊಂಡು ಹೋಗಿರ್ತೀವಿ ನೋಡಿ, ಆ ಪರ್ಸು ಸಮೇತ ನಾವು ಒಳಗಡೆ ತೊಗೊಂಡೋಗೋ ಹಾಗಿಲ್ಲ. ಯಾರ ಕೈಲಾದರೂ ಕೊಟ್ಟು ಹೋಗಬೇಕು. ಹಾಗೆ ನಮ್ಮ ಮನೆಯವ್ರ ಹತ್ರ ಕೊಟ್ಬಿಟ್ಟು ನಾನು ಒಬ್ಬಳೇ ಹೋಗಿದ್ದೆ. ತುಂಬ ಚೆನ್ನಾಗಿದೆ. ಅಂದರೆ ರಾಯರು ಎಲ್ಲಿಂದ ಬಂದರು, ಹೆಂಗೆಲ್ಲ ಬಂದರು, ಆ ಥರ ಒಂದು ಸ್ಟೋರಿ ಇದೆ ರಾಯರ್ದು. ಯಾರಾದರೂ ಬಂದರೆ ಒಂದ್ಸಲ ವಿಸಿಟ್ ಮಾಡಿ. ಇವಾಗ ನಾವಿಲ್ಲಿ ಪ್ರಸಾದ ಮಾಡೋದಕ್ಕಂತ ಬಂದಿದ್ದೀವಿ. ನಾವೀಗ ಪ್ರಸಾದ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದು ನಾವು ಇದ್ದಂಥ ರೂಮು, ಹರೇ ಕೃಷ್ಣ ಅಂತ ಅಂದ್ಬಿಟ್ಟು. ನಾವಿಲ್ಲಿ ಫಸ್ಟ್ ಫ್ಲೋರಲ್ಲಿ, ಇಲ್ಲಿ ನೀವೇನು ಕಾರ್ನರಲ್ಲಿ ಮೂಲೆಯಲ್ಲಿ ಮೇಲ್ ಕಾಣ್ತಿದೆ ನೋಡಿ, ಅದೇ ರೂಮಲ್ಲಿ ಇದ್ದಿದ್ದು. ದೇವಸ್ಥಾನಕ್ಕೆ ತುಂಬಾ ಹತ್ರ ಆಗುತ್ತೆ, ಯಾಕಂದರೆ ನಾವು ಬೆಳಗ್ಗೆ ಸಂಜೆ ಎರಡು ಟೈಮು ಓಡಾಡ್ತಾ ಇರ್ತೀವಿ ನೋಡಿ. ಹಾಗಾಗಿ ನಾವಿಲ್ಲಿ ದೇವಸ್ಥಾನ ಹತ್ರನೇ ಮಾಡಿರ್ತೀವಿ. ನಾವು ಬಂದಾಗೆಲ್ಲ ಅಷ್ಟೇ ರೂಮ್ ದೇವಸ್ಥಾನ ಹತ್ರನೇ ಮಾಡ್ಕೊಳ್ತೀವಿ. ತುಂಬ ಚೆನ್ನಾಗಿದೆ. ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಇದು ಬಂದು ಸೆಂಟ್ರಲ್ ರಿಸೆಪ್ಷನ್ ಅಂತ ಅಂದ್ಬಿಟ್ಟು, ಇದು ನಾವೇನು ದೇವಸ್ಥಾನದ್ದು ರೂಮ್ಗಳಿರ್ತವೆ ನೋಡಿ, ಅದ್ರದ್ದು. ಯಾರಾದರೂ ಬಂದರೆ ವಿಚಾರಿಸಿ, ಯಾಕಂದರೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾನಿಲ್ಲಿ ಅದನ್ನು ಸ್ವಲ್ಪ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವಿಲ್ಲಿ ಆ ರೂಮನ್ನು ಚೆಕ್ಔಟ್ ಮಾಡಿಕೊಂಡು ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಬೇಗನೆ ಮುಗೀತು, ಮತ್ತು ಚೆಕ್ಔಟ್ ಬೇರೆ ಮಾಡಬೇಕಿತ್ತಲ್ವ, ಹಾಗಾಗಿ ಮತ್ತು ಇನ್ನೂ ಉಳ್ಕೊಂತಂದರೆ ಇನ್ನೂ ಜಾಸ್ತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇವಾಗ ಬಸ್ ಸ್ಟ್ಯಾಂಡ್ ಕಡೆ ಹೊರಟಿದ್ದೀವಿ. ಇವಾಗ 1:30ಗೆ ಬಸ್ ಇದೆ ಅಂತ ಅಂದರು. ಹಂಗಾಗಿ ಇವಾಗ ಇದು ನೋಡ್ತಾ ಇದ್ದೀರಲ್ಲ, ಇದು ಬಂದು mantralayada bus stand. First time bus ಸ್ಟ್ಯಾಂಡಿಗೆ ಬಂದಿರೋದು. ಯಾಕಂದರೆ ಯಾವಾಗಲೂ ನಾವು ಕಾರಲ್ಲಿ ಬರ್ತಿದ್ವಿ ಅಲ್ವಾ, ಕಾರಲ್ಲಿ ಬರ್ತಿದ್ವಿ ಹೋಗ್ತಿದ್ವಿ. ಹಂಗಾಗಿ ಬಸ್ ಸ್ಟ್ಯಾಂಡ್ಗೇನು ಬಂದಿರಲಿಲ್ಲ, ಫಸ್ಟ್ ಟೈಮ್ ಬಂದಿದ್ದು. ಹಾಗೆ ನಿಮಗೂ ಸ್ವಲ್ಪ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಬಸ್ ಖಾಲಿ ಇದೆ. ಇದು ಬಂದು ಬಳ್ಳಾರಿ ಬಸ್ಸು. ಇದು 1:30ಗಿದೆ ಅಂತ ಅಂದರು. ನಾವು 5 ಗಂಟೆಗೆ ನಮ್ಮೂರಿಗೆ ಹೋಗೋದು 4:30 5 ಗಂಟೆಗಿತ್ತು ಹಾಸನ mantralya bus. ಅಂದರೆ ಅದು ನಮ್ಮೂರಿಂದನೇ ಹೋಗುತ್ತೆ. ಹಾಗಂತ 4:30 ಬಸ್ಸೆಲ್ಲ ಅಲ್ಲೇ ವೆಯ್ಟ್ ಮಾಡಿದ್ರಾಯ್ತು ಬಸ್ ಸ್ಟ್ಯಾಂಡಲ್ಲಿ ಅಂತ ಅಂದ್ಬಿಟ್ಟು ಹೋದ್ವಿ. ಮತ್ತು ಇದು ಬಂದು ಬಳ್ಳಾರಿಗೆ ಹೆಂಗಿದ್ರು ಇತ್ತಲ್ವ 1:30ಗೆ, ಹಾಗಾಗಿ ಇದೇ ಬಸ್ಸಿಗೆ ಹತ್ತಿದ್ದೀವಿ. ಈಗ ಬಳ್ಳಾರಿ ಹೋಗಿ ಬಳ್ಳಾರಿಯಿಂದ ನಮ್ಮೂರು ಬಸ್ ಹತ್ತಬೇಕು. ಏನೋ ಗೊತ್ತಿಲ್ಲ, ಇಲ್ಲಿ ತಿರುಪತಿ ಬಂದರೆ ಮತ್ತು mantralya ಬಂದರೆ ಇಲ್ಲಿಂದ ಹೋಗ್ಬೇಕಾದ್ರೆ ಒಂಥರ ಮನ್ಸು ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ಹೋಗೋದಕ್ಕೆ ಮನಸ್ಸೇ ಬರೋದಿಲ್ಲ, ಏನೋ ಒಂಥರ ಖುಷಿ ಅನಿಸುತ್ತೆ ಇಲ್ಲಿ ಇರುವಾಗ. ನೋಡಿ ಇವಾಗ ಇಲ್ಲಿಂದ ಹೊರಟ್ವಿ ಬಳ್ಳಾರಿ ಹೋಗಿ ಬಳ್ಳಾರಿಯಿಂದ ಮತ್ತೆ ನಮ್ಮೂರಿಗೆ ಬಸ್ ಅಲ್ಲಿಂದ ಹೋಗಬೇಕು. ನೋಡಿ ಇದು ಬಂದು ರಾಯರ ಮಠದ ಎಂಟ್ರೆನ್ಸು. ಬಸ್ಸು ಪೂರ್ತಿ ಖಾಲಿ ಇತ್ತು. ನಾವು ಮತ್ತೆ ಡೈರೆಕ್ಟ್ ಬಸ್ಸಲ್ಲ, ಮತ್ತೆ 5 ಗಂಟೆವರೆಗೂ ಕಾಯೋದೇನಂತ ಅಂದ್ಬಿಟ್ಟು ಇದೇ ಬಸ್ಸಿಗೆ ಹತ್ತಿದ್ವಿ. ಹೇಗಿದ್ರು ಬಳ್ಳಾರಿ ಹೋಗಿ ಹೋಗ್ಬೇಕಲ್ವ, ಹಾಗಾಗಿ. ಇದು ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ನಮ್ಮ ಬಳ್ಳಾರಿ ಬಸ್ ಸ್ಟ್ಯಾಂಡ್. ಇವಾಗ ನಮ್ಮೂರು ಬಸ್ ಸಿಕ್ತು 5:30ಗೆ. ಈಗ ಈ ಬಸ್ಸಿಗೆ ಹೋಗ್ತಾ ಇದ್ದೀವಿ. ನಮ್ಮೂರು ತಲುಪುವಾಗ ಸುಮಾರು 9, 9:30 ಆಗಿತ್ತು. ಹಾಗೆ ನಮ್ಮ ಬಳ್ಳಾರಿ ಬಸ್ ಸ್ಟ್ಯಾಂಡ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರಾತ್ರಿ ಏನು ಅಡುಗೆನೂ ಮಾಡಲಿಲ್ಲ, ಯಾಕಂದರೆ 9, 9:30 ಆಗಿತ್ತಲ್ವ, ಇನ್ನೇನು ಇಷ್ಟೊತ್ತಲ್ಲಿ ಮಾಡೋದು ಅಂತ ಅಂದ್ಬಿಟ್ಟು ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಆ ಇಡ್ಲಿನ ತೊಗೊಂಡು ಬಂದ್ವಿ. ಇಡ್ಲಿ ಮತ್ತು ಚಟ್ನಿ, ಯಾಕಂದರೆ ಈ ಗಾಡಿಗಳಿಗೆಲ್ಲ ಮಾಡ್ತಾರೆ ನೋಡಿ, ಅಂದು ಬಿಸಿ ಬಿಸಿ ಇಡ್ಲಿ ಇದ್ದು, ನಾನು ಬಿಸಿ ಇದ್ದರೆ ಮಾತ್ರ ತಿಂತೀನಿ ಅಷ್ಟೇ, ಇಡ್ಲಿ ಇಲ್ಲಾಂದರೆ ತಿನ್ನೋದಿಲ್ಲ. ರಾತ್ರಿ ಟೈಮೆಲ್ಲ ಹೇಗಿದ್ರು ಅಡ್ಜಸ್ಟ್ ಮಾಡ್ಕೊಳ್ಬೇಕು, ಮತ್ತು ಜರ್ನಿ ಮಾಡಿ ಕೂಡ ಸುಸ್ತಾಗಿತ್ತಲ್ವ, ಹಾಗಾಗಿ ಇಡ್ಲಿ ಮತ್ತು ಚಟ್ನಿ ಸಾಂಬಾರನ್ನು ಕಟ್ಟಿಸ್ಕೊಂಡು ಬಂದ್ವಿ. ಇವಾಗ ತಿಂದ್ಬಿಟ್ಟು ಮಲ್ಕೊಳ್ಳೋದು ಅಷ್ಟೇ, ಫುಲ್ಲು ಟೈರ್ಡು. ಹಾಗೆ ಸ್ವಲ್ಪ ಫೋಟೋಸನ್ನು ಶೇರ್ ಮಾಡಿದ್ದೀನಿ ಮೆಮೊರಿಗೋಸ್ಕರ, ನೋಡ್ಕೊಂಡು ಬನ್ನಿ. ಇಷ್ಟ ಇದ್ದರೆ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇವೆಲ್ಲ ಫೋಟೋಸು ಮೆಮೊರಿಗೋಸ್ಕರ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ಫಸ್ಟ್ ಡೇ ಹೋಗಿದ್ವಿ ನೋಡಿ, ಬುಧವಾರ ಬೆಳಗ್ಗೆ ಹೋಗಿದ್ವಲ್ಲ ಹೊಳೆ ಹತ್ರ, ಅವಾಗ ತೆಗೆಸ್ಕೊಂಡಂಥ ಫೋಟೋಸು. ವೀಡಿಯೋಸ್ ಎಲ್ಲ ಶೇರ್ ಮಾಡಿದ್ದೀನಿ, ಬುಧವಾರದ್ದು ವೀಡಿಯೋಸು ಹಾಗೆ ಗುರುವಾರದ್ದು ಎಲ್ಲ ವೀಡಿಯೋಸನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಾವು ಪಂಚಮುಖಿ ಹೋಗಿದ್ದು, ಮತ್ತು ಬಿಚ್ಚಾಲೆ ಹೋಗಿದ್ದು ಎಲ್ಲದೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ವೀಡಿಯೋಸ್ ಇದೆ.
ಇವು ಫೋಟೋಸು ಚೆನ್ನಾಗಿದ್ದು ಫೋಟೋಸು, ಹಾಗೆ ಮೆಮೊರಿಗೂ ಕೂಡ ಇರ್ತವೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ಮಾಂಚಲಮ್ಮ ದೇವಿ. ಫಸ್ಟ್ ಯಾರೇ ಆಗಲಿ ರಾಯರ ಮಠಕ್ಕೆ ಬಂದರೆ ಫಸ್ಟು ತಾಯಿನ ದರ್ಶನ ಮಾಡಿಕೊಂಡು ಆಮೇಲೆ ರಾಯರನ್ನ ದರ್ಶನ ಮಾಡೋದಕ್ಕಂತ ಹೇಳ್ಬಿಟ್ಟು ಹೋಗ್ರಿ. ಇದು ರಾಯರ ಸನ್ನಿಧಿಯಲ್ಲಿ ಪ್ರಸಾದ. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಕೂಡ ನಿಮಗೆ ಪ್ರಸಾದ ಆಗುತ್ತೆ. ಇದು ಬಂದು ಉದ್ದಾಂಜನೇಯ ಅಂತ ಅಂದ್ಬಿಟ್ಟು ಇದು ಇವಾಗ ಹೊಸ್ದಾಗೆ ಮಾಡಿದ್ದಾರೆ, ಮುಂಚೆ ಇರಲಿಲ್ಲ, ಇವಾಗ ಹೊಸ್ದಾಗೆ ಮಾಡಿದ್ದಾರೆ. ಇದು ನೀವು ನೋಡ್ತಿದ್ದೀರಲ್ಲ, ಏನು ಪಂಚಮುಖಿ ಹೋಗಿದ್ದು ನೋಡಿ ಅವಾಗ. ಇದು ದೇವಸ್ಥಾನದಿಂದ ಹೊರಗಡೆ ಪಾದಗಳಿಗೆ ಈ ಥರ ಅಲಂಕಾರ ಮಾಡಿದ್ರು. ಫಸ್ಟ್ ಟೈಮ್ ಈ ಥರ ಅಲಂಕಾರನ ಮಾಡಿದ್ರು. ಹಾಗೆ ಒಂದಿರಲಿ ಅಂತ ಅಂದ್ಬಿಟ್ಟು ಆ ಫೋಟೋನ ತೆಕ್ಕೊಂಡು ಬಂದಿದ್ದೆ, ಹಾಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಇಲ್ಲಿಂದ ನೋಡಿದ್ರೆ ಪಂಚಮುಖಿ ಇದು ದೇವಸ್ಥಾನ, ಆಂಜನೇಯನ ದೇವಸ್ಥಾನ. ಇವರು ನನ್ನ ಫ್ರೆಂಡ್, ಅದೇ ಹೇಳಿದ್ದೆ ಅಲ್ವಾ, <laughs> mantralyadaಲ್ಲಿ ಸಿಕ್ಕಿದ ಫ್ರೆಂಡ್ ಅಂತ ಅಂದ್ಬಿಟ್ಟು, ಲಕ್ಷ್ಮಿ ಅಂತ ಅಂದ್ಬಿಟ್ಟು. ಇದು ರಾಯರು ಏನು ಅವಾಗ ಧ್ಯಾನ ಮಾಡ್ತಾ ಇದ್ರಂತೆ ನೋಡಿ. ಇದು ರಾಯರ ಮನೆ. ಇದು ನಾವು ಬಿಚ್ಚಾಲೆ ಎಲ್ಲ ಹೋಗಿದ್ದು ನೋಡಿ, ಅದು ಇಲ್ಲೇ ಇರುವಂಥದ್ದು. ಇಲ್ಲಿ ಪಂಚಮುಖಿಲೂ ಅಷ್ಟೇ ದೇವಸ್ಥಾನದ ಒಳಗಡೆ ವಿಡಿಯೋ ಆಗಲಿ ಫೋಟೋ ಆಗಲಿ ಹಲೋ ಇಲ್ಲ, ಹಾಗಾಗಿ ಅಲ್ಲಿ ಏನೂ ಕೂಡ ನಾನು ತೆಗೆದಿಲ್ಲ. ಇದೆಲ್ಲ ನಾವು ಹೋಗಿದ್ದು ಫಸ್ಟ್ ಡೇನೇ ಇದನ್ನೆಲ್ಲ ಇಲ್ಲೆಲ್ಲ ಹೋಗಿ ಬಂದ್ವಿ. ಪಂಚಮುಖಿ ಹಾಗೆ ಬಿಚ್ಚಾಲೆ ಇಲ್ಲೆಲ್ಲ ಕಡೆ ಹೋಗಿ ಬಂದ್ವಿ. ಆದರೆ ರಾಯರ ಮನೆ ಎಲ್ಲ ಹೋಗಿ ಬಂದ್ವಿ. ಇದು ಬಂದು ನಾವು ಮೃತ್ತಿಕೆ ಇಸ್ಕೊಂಬರಕ್ಕೆ ಹೋಗಿದ್ವಿ ನೋಡಿ, ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇದು. ಯಾರಿಗಾದ್ರೂ ಗೊತ್ತಾಗಲಿ, ಇಲ್ಲಿ ಹೋದರೆ ನಿಮಗೆ ಮೃತ್ತಿಕೆ, ಇಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿ ಅಲ್ಲಿ ಹೋಗಿ ಇಲ್ಲಿ ಮೃತ್ತಿಕೆ ಎಲ್ಲಿ ಸಿಗುತ್ತೆ ಅಂತ ಎಲ್ಲಿ ಕೊಡ್ತಾರೆ ಅಂತ ಕೇಳಿದ್ರೆ ಅವರು ಅಡ್ರೆಸ್ ಹೇಳ್ತಾರೆ, ಅಲ್ಲೇ ಹತ್ರ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ರಥೋತ್ಸವದ್ದು, ಗುರುವಾರ ರಾತ್ರಿ ರಥೋತ್ಸವನ ಮಾಡ್ತಾ ರಥಗಳನ್ನ ಎಳಿತಾರೆ, ಅದ್ರದ್ದು ಫೋಟೋಸು. ಇವೆಲ್ಲ ವೀಡಿಯೋಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಮಿಸ್ ಮಾಡದೆ ವೀಡಿಯೋನ ನೋಡಿ. ಇದು ನಾವು ಕನಕಾಭಿಷೇಕ ಮಾಡಿಸಿದ್ವಿ ನೋಡಿ, ಅದ್ರದ್ದು ಹಾಲು. ಇದು ಬಂದು ರಾಯರಿಗೆ ಪ್ರತಿನಿತ್ಯ ಅಲಂಕಾರ ಹಾಗೆ ಮಂಗಳಾರತಿ ಎಲ್ಲ ಮಾಡ್ತಾ ಇರ್ತಾರೆ ನೋಡಿ, ಅದ್ರದ್ದು ಸ್ಕ್ರೀನ್ ಯಾವಾಗಲೂ ಬರ್ತಾ ಇರುತ್ತೆ, ಅದನ್ನು ಹಾಗೆ ಶೇರ್ ಮಾಡಿದ್ದೀನಿ. ಇವೆಲ್ಲ ಮೆಮೊರೀಸ್ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ರಾಯರ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಮುಂದೆ ಇದೇ ಥರದ ವೀಡಿಯೋಸ್ ಬರ್ತಾ ಇದ್ದಾವೆ, ಅಂದರೆ ಟ್ರಾವೆಲ್ ವೀಡಿಯೋಸು ಬರ್ತಾ ಇರ್ತವೆ. ತುಂಬಾ ಟ್ರಾವೆಲ್ ಆಗಿದೆ ಈ ಸಲ, ಈ ಮಂತಲ್ಲಿ, ನವಂಬರ್ ಡಿಸೆಂಬರಲ್ಲಿ ತುಂಬಾ ಟ್ರಾವೆಲ್ ವೀಡಿಯೋಸ್ ಇದೆ. ಅವೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮಿಸ್ ಮಾಡದೆ ಅವೆಲ್ಲ ವೀಡಿಯೋಸ್ ನೋಡಬೇಕಂದ್ರೆ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕಿರೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತವೆ.
ಇದು ಗುರುವಾರದ್ದು ಬೆಳಗ್ಗೆ ತೆಗೆದಂಥ ಫೋಟೋಸು. ಇವೆಲ್ಲ ಫೋಟೋಸನ್ನು ಮೆಮೊರಿಗೆ ಇರ್ತವೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ mantralya ಬಂದಿದ್ದೀರಾ ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ mantralyakಕೆ ಹೋಗೋಕ್ಕಾಗಿಲ್ಲ ಅನ್ನೋರು ನಿಮಗೂ ಬೇಗ ರಾಯರು ಆಶೀರ್ವಾದ ಕೊಡಲಿ ಹೋಗೋ ಥರ ರಾಯರ ಸನ್ನಿಧಿಗೆ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋ mantralyadalli ಕೊನೆ ವಿಡಿಯೋ ಆಗಿರುತ್ತೆ. ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತೀನಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದು ರಾಯರ ರಾತ್ರಿ ಟೈಮು ಈ ಥರ ಲೈಟಿಂಗ್ಸ್ ಹಾಕಿದಾಗ ಇಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.